Hi friends, ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸಾರಿ, ಯುಗಾದಿ ಹಬ್ಬದ ವ್ಲಾಗು ಲೇಟಾಗಿ ಬರ್ತಾಯಿದೆ. ಇದು ನಮ್ಮೂರಿನ ವ್ಲಾಗ್. ಇದು ಬೆಳಗ್ಗೆ ತೆಗ್ದಿರೋದು, ಅಮಾವಾಸ್ಯೆ ದಿನ ಸೋಮವಾರದ್ದು. ಲೇಟಾಗಿ ಆಗ್ತಾ ಇರೋದಕ್ಕೆ ಸಾರಿ. ಬೆಳಗ್ಗೆನೇ ಸೂರ್ಯ ಉದಯ ಆಗ್ತಾ ಇರೋದು ತುಂಬ ಚೆನ್ನಾಗಿ ಕಾಣಿಸ್ತಿತ್ತು, ಅದಕ್ಕೆ ಒಂದು ಕ್ಲಿಪ್ ತೊಗೊಂಡೆ. ಇದು ನನ್ನ ತವ್ರ ಮನೆ. ತವ್ರ ಮನೇಲಿ ಯುಗಾದಿ ಹಬ್ಬ ಹೇಗೆ ಮಾಡಿದ್ವಿ ಅಂತ ಒಂದು ಸಣ್ಣ ವಿಡಿಯೋ ಇದೆ, ಪ್ಲೀಸ್ ನೋಡಿ ಸಪೋರ್ಟ್ ಮಾಡಿ. ನೋಡ್ಬೋದು, ಬೆಳಗ್ಗೆನೇ ಎದ್ದು ಹೊಸ್ಲಿಗೆಲ್ಲ ತೊಳೆದು ಕುಂಕುಮ ಇಟ್ಟು ಎಲ್ಲ ರೆಡಿ ಮಾಡಿದ್ದಾರೆ ಅಮ್ಮ. ಇದು ಅಮಾವಾಸ್ಯೆ ದಿನ ಧಾನ್ಯದ ಕಾಳು ಕೊಡೋದು ಒಂದು ಸಂಪ್ರದಾಯ. ಊರ ಕಡೆ ಎಲ್ಲ ಹಾಗೆ ಹಾಗೆ ಮಾಡೋದು. ಯುಗಾದಿ ಹಬ್ಬದ ದಿನ, ಯುಗಾದಿ ಅಮಾವಾಸ್ಯೆ ದಿನ ಎಲ್ಲರೂ ಧಾನ್ಯದ ಕಾಳನ್ನ ಕೊಡ್ತಾರೆ. ಹಾಗಾಗಿ ಒಂಬತ್ತು ಥರದ್ದು ಧಾನ್ಯದ ಕಾಳು, ಒಂಬತ್ತು ಬಾಳೆಹಣ್ಣು, ಎಲೆ ಅಡಿಕೆ, ಒಂದು ರೂಪಾಯಿ ದುಡ್ಡು ಮತ್ತು ಗಂಗೆ ಇಟ್ಟು ಪೂಜೆ ಮಾಡ್ತಾರೆ. ಇವರು ಯುಗಾದಿ ಹಬ್ಬದಲ್ಲಿ ಇದನ್ನು ನಡೆಸ್ಕೊಂಬಂದಿದ್ದಾರೆ. ಇದು ಬಂದು ಇದು ನನ್ನ ಮಗಳಿಗೆ ಕೊಡಬೇಕು ಧಾನ್ಯದ ಕಾಳು ಅಂತ ಹೇಳಿದರು, ಅದಕ್ಕೆ ನಾವು ಅದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಚಿಕ್ಕದಾಗಿ ಬೆನ ಬೆನಕ ಮಾಡಿದ್ದೀವಿ ಗಣಪತಿ. ಇದು ದೇವ್ರ ಮನೆ ನೋಡ್ಬೋದು, ಲಕ್ಷ್ಮೀ ವೆಂಕಟಸ್ವಾಮಿ ಗಣಪತಿ. ಇದು ಬಂದು ದಾಸೆಹಳ್ಳಿ ಚೌಡಮ್ಮ ಅಂತ. ಇದು ದೇವರ ಮನೆ, ಸಿಂಪಲ್ಲಾಗಿ ಇಟ್ಕೊಂಡಿದ್ದಾರೆ ನಮ್ಮ ಮಮ್ಮಿ. ಪೂಜೆ ಎಲ್ಲ ಆಗಿದೆ, ಹಾಗೆ ಒಂದು ಕ್ಲಿಪ್ ತೊಗೊಂಡೆ ಅಷ್ಟೆ. ಪ್ಲೀಸ್ ಈ ವಿಡಿಯೋ ನಿಮ್ಗೆ ಏನಾರ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಇದು ನನ್ನ ಮದುವೆ ಫೋಟೋ.
ನಮ್ಮದು ಮದುವೆ ಫೋಟೋ. ಅಪ್ಪ, ಅಮ್ಮ, ಅಣ್ಣ, ನಮ್ಮ ಹಸ್ಬೆಂಡ್. ನಮ್ಮ ಇವಾಗ ನಾವು ಮದುವೆಯಾಗಿ ಎಂಟು ವರ್ಷ ಆಯಿತು. ಇದು ನನ್ನ ಮಗಳು ಫೋಟೋ ನೋಡ್ಬೋದು. ಇವಾಗ ಎಲ್ಲರೂ ಪೂಜೆ ಮಾಡ್ತಾಯಿದ್ದಾರೆ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇದು ನಮ್ಮ ಹಸ್ಬೆಂಡ್ ಪೂಜೆ ಮಾಡ್ತಾಯಿದ್ದಾರೆ. ಇದು ದೇವಸ್ಥಾನಕ್ಕಾರ ಕೊಡ್ಬೋದು, ಇಲ್ಲ ಹಸುಗಾರ ಕೊಡ್ಬೋದು. ನಮ್ಮಮ್ಮ ಫಸ್ಟಿಂದನೂ ದೇವಸ್ಥಾನಕ್ಕೆ ಕೊಟ್ಬಿಡ್ತಾರೆ ಧಾನ್ಯದ ಕಾಳೆಲ್ಲ ತೊಗೊಂಡೋಗಿ. ನನ್ನ ಮಗಳು ನಮ್ಮ ಹಸ್ಬೆಂಡು ಇಬ್ಬರು ಎರಡಕ್ಕೂ ಪೂಜೆ ಮಾಡ್ತಾಯಿದ್ದಾರೆ. ಅದು ಹಸುಗೆ ಕೊಡ್ತೀವಿ, ಇದು ದೇವಸ್ಥಾನಕ್ಕೆ ಕೊಡ್ತೀವಿ. ಒಂಬತ್ತು ಥರದ ಧಾನ್ಯದ ಕಾಳು ಎಲ್ಲರೂ ಪೂಜೆ ಮಾಡ್ತಾಯಿದ್ದಾರೆ. ನಾನು ಮ್ಯೂಸಿಕ್ ಆ್ಯಡ್ ಮಾಡ್ತೀನಿ, ಪ್ಲೀಸ್ ನೋಡಿ ಸಪೋರ್ಟ್ ಮಾಡಿ.
ನೋಡ್ಬೋದು, ಫೈನಲ್ ಪೂಜೆ ಆಗಿದೆ. ಹಾಗೆ ಒಂದು ಕ್ಲಿಪ್ ತೊಗೊಂಡಿದ್ದೀನಿ ಅಷ್ಟೇ. ಹೇಗೆ ಬಂತು ವಿಡಿಯೋ, ನಾವು ಹೇಗೆ ಆಚರಿಸಿದ್ವಿ ಅಂತ ಸಣ್ಣದು ಕ್ಲಿಪ್ ತೊಗೊಂಡಿದ್ದೀನಿ. ನೀವೆಲ್ಲ ಹೇಗೆ ಯುಗಾದಿ ಹಬ್ಬ ಆಚರಿಸಿದ್ರಿ ಅಂತ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಪೂಜೆ ಎಲ್ಲ ಆದಮೇಲೆ ಲಾಸ್ಟಿಗೆ ಒಂಬತ್ತು ಸುತ್ತು ಪ್ರದಕ್ಷಿಣೆ ಬರ್ತಾರೆ. ಮಹಾಮಂಗಳಾರತಿ ಎಲ್ಲ ಮಾಡಾಯಿತು. ಇವಾಗ ಒಂಬತ್ತು ಸುತ್ತು ಪ್ರದಕ್ಷಿಣೆ. ನಮ್ಮಮ್ಮ, ನಮ್ಮಪ್ಪ, ನನ್ನ ಮಗಳು, ಜೊತೆಗೆ ನಮ್ಮ ಹಸ್ಬೆಂಡ್, ಅವನು ಎರಡನೇವನು ನನ್ನ ಮಗ, ಅವನು ಇಟ್ಕೊಂಡು ಪ್ರದಕ್ಷಿಣೆ ಮಾಡ್ತಾಯಿದ್ದಾರೆ. ನಾನು ಹಂಗೆ ವೀಡಿಯೋ ಮಾಡ್ತಾಯಿದ್ದೀನಿ. ನನ್ನ ವೀಡಿಯೋ ಆದಮೇಲೆ ನಾನು ಪ್ರದಕ್ಷಿಣೆ ಮಾಡ್ತೀನಿ. ನನ್ನ ಮಗಳು ನೋಡ್ಬೋದು ಎಷ್ಟು ಭಕ್ತಿಯಿಂದ ಪ್ರದಕ್ಷಿಣೆ ಆಗ್ತಾಯಿದ್ದಾಳೆ ಅಂತ. ಇದು ಹಸುಗೆ ಪೂಜೆ ಮಾಡಿ ಕೊಡ್ತಾ ಇದ್ವಿ. ಅದು ಪೂಜೆ ಎಲ್ಲ ಮಾಡೋದು ಕ್ಲಿಪ್ಪು ಮಿಸ್ ಆಗಿದೆ. ಹಸಿರು ಜಾಕೆಟ್ನ ಹಸು ಮೇಲೆ ಹಾಕಿ, ಅರಿಶಿನ ಕುಂಕುಮ ಎಲ್ಲ ಹಾಕಿ, ಹೂವು ಎಲ್ಲ ಹಾಕಿ, ಅಕ್ಕಿ ಅಷ್ಟು ತಿನ್ನಿಸಿಲ್ಲ, ಒಂದು ಸ್ವಲ್ಪ ತಿನ್ನಿಸಿದ್ವಿ. ಇನ್ನು ಸ್ವಲ್ಪ ಬೇರೆ ಹಸು ಕೊಟ್ವಿ. ಇದು ನಮ್ಮ ಮನೆಯಲ್ಲಿ ಒಬ್ಬಟ್ಟು ಮತ್ತು ಜೊತೆಗೆ ವಡೆ. ಹೇಗೆ ಮಾಡಿದ್ವಿ, ಏನೇನು ಅಡುಗೆ ಮಾಡಿದ್ವಿ ಯುಗಾದಿ ಹಬ್ಬಕ್ಕೆ, ಏನೇನು ಸ್ಪೆಷಲ್ ಅಂತ ಒಂದು ಸಣ್ಣ ಕ್ಲಿಪ್ ತೋರಿಸ್ತೀನಿ. ವಡೆನ ನಾನು ಬೇಯಿಸ್ತಾ ಇದ್ದೀನಿ. ಅದೊಂದು ಕ್ಲಿಪ್ ತೊಗೋಬೇಕು ಅನ್ನಿಸ್ತು, ಹಾಗೆ ತೊಗೊಂಡೆ. ನೀವೆಲ್ಲ ಹೇಗೆ ಆಚರಿಸಿದ್ರಿ ಹಬ್ಬ? ಎಲ್ಲರ ಮನೇಲೂ ಇದು ಫಸ್ಟ್ನೇ ಹಬ್ಬ, ಇದೇ ನಮಗೆ ಹೊಸ ವರ್ಷ ಯುಗಾದಿ ಹಬ್ಬ. ನೋಡ್ಬೋದು, ನಮ್ಮಮ್ಮ ಒಬ್ಬಟ್ಟೆಲ್ಲ ತೊಟ್ಟಿಟ್ಟಿದ್ದಾರೆ. ಬೇಳೆ ಒಬ್ಬಟ್ಟು ಬೇಳೆ ಒಬ್ಬಟ್ಟು ರೆಡಿಯಾಗಿದೆ. ಇಲ್ಲಿ ವಡೆ, ಬಿಸಿ ಬಿಸಿ ವಡೆ ರೆಡಿಯಾಗಿ ರೆಡಿ ಆಗ್ತಾಯಿದೆ. ಜೊತೆಗೆ ಒಬ್ಬಟ್ಟು ಸಾಂಬಾರು. ನೋಡ್ಬೋದು ಹೇಗಾಗಿದೆ ಒಬ್ಬಟ್ಟು ಸಾರು ಅಂತ. ನಾನು ವೀಡಿಯೋ ಎಲ್ಲ ಹಾಕಿದ್ದೀನಿ, ಒಬ್ಬಟ್ಟು ಸಾರು ಒಬ್ಬಟ್ಟು ಎಲ್ಲ ಹೇಗೆ ಮಾಡೋದು ಅಂತ ವೀಡಿಯೋ ಹಾಕಿದ್ದೀನಿ. ಇಂಟ್ರೆಸ್ಟ್ ಇದ್ದರೆ ಹೋಗಿ ಒಂದ್ಸತಿ ಚೆಕ್ ಮಾಡಿ. ರೈಸು, ಕೋಸಂಬರಿ ಮತ್ತು ಇದು ಕಾಯಿ ಹಾಲು ಅಂತ ಒಬ್ಬಟ್ಟಿಗಿದು, ಜೊತೆಗೆ ವಡೆ. ಇದು ನಮ್ಮನೆ ಯುಗಾದಿ ಹಬ್ಬದ್ದು ಸಣ್ಣ ಕ್ಲಿಪ್ ತೊಗೊಂಡಿದ್ದೀನಿ. ಸಿಂಪಲ್ಲಾಗಿ ಆಚರಿಸಿದ್ದೀವಿ, ನಾವೇನು ತುಂಬ ಗ್ರ್ಯಾಂಡಾಗೇನು ಆಚರಿಸಿಲ್ಲ. ನಿಮಗೆ ಓಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಹೀಗೆ ನನಗೆ ಮುಂದೆನೂ ಸಪೋರ್ಟ್ ಮಾಡ್ತಾಯಿರಿ, ನಿಮ್ಮ ಸಪೋರ್ಟು ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಬಾಯ್.